ಚಳ್ಳಕೆರೆ ನಗರದ ವಾಲ್ಮೀಕಿ ಕಲ್ಯಾಣ ಮಂಟಪದ ಪ್ರತಿಭಾ ಪುರಸ್ಕಾರ ಮತ್ತು ನಿವೃತ್ತ ನೌಕರರ ಸನ್ಮಾನ ಸಮಾರಂಭದಲ್ಲಿ ಶಾಸಕ ಟಿ ರಘುಮೂರ್ತಿ ಭಾಗಿಯಾಗಿದ್ದಾರೆ. ಇನ್ನು ಭಾನುವಾರ ಮಧ್ಯಾಹ್ನ ಒಂದು ಗಂಟೆಗೆ ಚಳ್ಳಕೆರೆ ವಿಧಾನಸಭಾ ಕ್ಷೇತ್ರದ ಶಾಸಕರು ಹಾಗೂ ಕರ್ನಾಟಕ ರಾಜ್ಯ ಸಣ್ಣ ಕೈಗಾರಿಕೆಗಳ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಟಿ ರಘುಮೂರ್ತಿ ಅವರು ಚಳ್ಳಕೆರೆ ನಗರದ ವಾಲ್ಮೀಕಿ ಕಲ್ಯಾಣ ಮಂಟಪದಲ್ಲಿ ನಡೆದ ಪ್ರತಿಭಾ ಪುರಸ್ಕಾರ ಮತ್ತು ನಿವೃತ್ತ ನೌಕರರಿಗೆ ಸನ್ಮಾನ ಸಮಾರಂಭ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಶುಭಾಶಯ ತಿಳಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಚಳ್ಳಕೆರೆ ತಾಲೂಕು ಕ್ಷೇತ್ರ ಶಿಕ್ಷಣಾಧಿಕಾರಿ ಸುರೇಶ್, ನಗರಸಭೆ ಅಧ್ಯಕ್ಷರಾದ ಜೈತುನ್ ಬಿ ಮಲ್ಲಿಕ್ ಸಾಬ್, ಉಪಾಧ್ಯಕ್ಷರಾದ ಸುಜಾತ ಪ್ರಹ್ಲಾದ್, ಸದಸ್ಯರುಗಳು, ವಾಲ್ಮೀಕಿ ನಾಯಕ ಟ್ರಸ್ಟ್ ಅಧ್ಯಕ್ಷರಾದ ಮಲ್ಲಪ್ಪ ನಾಯಕ, ಪಿ ತಿಪ್ಪೇಸ್ವಾಮಿ, ವೀರಭದ್ರಸ್ವಾಮಿ, ನಾಗರಾಜ್, ತಿಪ್ಪೇಸ್ವಾಮಿ, ಸೌಭಾಗ್ಯಮ್ಮ, ಸಾಹಿತಿಗಳಾದ ತಿಪ್ಪಣ್ಣ ಮರಿಕುಂಟೆ, ಮುಖಂಡರು, ಕಾರ್ಯಕರ್ತರು ಹಾಗೂ ಸಾರ್ವಜನಿಕರು ಮತ್ತು ವಿದ್ಯಾರ್ಥಿಗಳು ಹಾಜರಿದ್ದರು.
ಈ ಕಲ್ಯಾಣ ಮಂಟಪದಲ್ಲಿ ಯಾವತ್ತೂ ಕೂಡ ಸಮಾಜದ ಕೆಲಸಗಳು ನಡೆದಿದೆ. ಪೂರ್ವದಲ್ಲಿ ಅವರೆಲ್ಲ ಸುಮಾರು ಜನ ಅಧ್ಯಕ್ಷರು ಯಾರೆಲ್ಲ ದಿವಂಗತರಾಗಿದ್ದಾರೆ, ಈಗಿದ್ದಾರೆ, ಅವ್ರನ್ನೆಲ್ಲ ನೆನೆಸ್ತಾ ಅವ್ರು ಮಾಡಿದಂಥ ಸಾಧನೆಗಳನ್ನ ಅವ್ರು ಹೇಳ್ತಾ ಇದ್ರು. ಜೊತೆಗೆ ಈ ಸಮಾಜದ ಈ ಒಂದು ಸಂಘದ ಮುಖಾಂತರ ಏನೆಲ್ಲ ಚಟುವಟಿಕೆಗಳು ನಡೆದಿದ್ದಾವೆ, ಪ್ರಸ್ತುತವಾಗಿ ಏನ್ ನಡೆದಿದೆ, ಈ ಹಿಂದೆ ಏನೆಲ್ಲ ನಡೆದಿದೆ ಅನ್ನೋ ಅಂಶಗಳನ್ನ ಅವರು ತಿಳಿಸಿದ್ದಾರೆ. ಇನ್ನೂ ಏನೋ ಸಮಯ ಮೊಟಕುಗೊಳಿಸಿದ್ರಂತ ಹೇಳಿದ್ರು. ಇಲ್ಲಿ ಯಾವ್ದನ್ನು ಸಂಕ್ಷಿಪ್ತವಾಗಿ ಆದ್ರೂ ಕೂಡ ಎಲ್ರಿಗೂ ಮುಟ್ಟ ಮನಮುಟ್ಟುವಂತೆ ಹೇಳಿದ್ದಾರೆ. ಖಂಡಿತವಾಗ್ಲೂ ನಮ್ಮ ಈ ಒಂದು ಸಂಘ ಇದೇ ರೀತಿಯಾಗಿ ಮುಂದುವರಿಬೇಕು. ಯಾವುದೇ ಸಂದರ್ಭದಲ್ಲಿ ನಾವು ರಾಜಕೀಯನ ಇಲ್ಲಿ ಬರಬಾರ್ದು, ಯಾವುದೇ ಪಕ್ಷದವರಿರಲಿ ಬಹುಶಃ ಅಂತ ನಾನು ಈಗಾಗಲೇ ಮೂರನೇ ಬಾರಿ ಶಾಸಕ ಆಗಿದ್ದೀನಿ. ಖಂಡಿತವಾಗ್ಲೂ ಅದರಲ್ಲಿ ಯಾರು ಕೂಡ ಅದರಲ್ಲಿ ರಾಜಕಾರಣ ಮಾಡ್ತಾ ಇಲ್ಲ. ಇಂಥ ಹಿರಿಯರು, ಇಂಥ ಏನು ಮಲ್ಲಪ್ಪ ನಾಯಕ್ ಅನ್ನೋರು ಇವಾಗ ಏನಿದ್ದಾರೆ, ಈ ಹಿಂದೆ ಇದ್ದಂಥವ್ರು ಅಲ್ಲೇನೂ ಅಷ್ಟೇನೆ. ಹಾಗಾಗಿ ನಮ್ಮ ಮಾಜಿ ಸಚಿವರ ಅವರ ಇದನ್ನ ಕೂಡ ಶ್ಲಾಘನೆ ಮಾಡಿದ್ರು ನಮ್ಮ ವೀರಭದ್ರ ಸ್ವಾಮಿಯವರು. ಅಂತ ಎಲ್ಲ ವಿಶೇಷತೆಯನ್ನ ಹೊಂದಿರತಕ್ಕಂಥ ಈ ಸಂಘವನ್ನು ನಾವು ಅಭಿನಂದಿಸ್ತಾ, ಇನ್ನೂ ಹೆಚ್ಚಿನದಾಗಿ ನಮ್ಮ ವೀರೇಶ್ ಅವರು ವಾಲ್ಮೀಕಿ ನಾಯಕ ನೌಕರ ಅಭಿವೃದ್ಧಿ ಸಂಘ ತಾಲೂಕಿನ ಅಧ್ಯಕ್ಷರು, ಜಿಲ್ಲಾ ಅಧ್ಯಕ್ಷರು ಸದಾನಂದ್ ಅವರು ಈಗಾಗಲೇ ಮಾತನಾಡಿದ್ರು. ಒಟ್ಟಾರೆಯಾಗಿ ಈ ಒಂದು ಸಮಾರಂಭ ಏನೋ ವಿಶೇಷವಾಗಿ ಕಾಣಿಸ್ತಾ ಇದೆ. ಯಾಕಂದ್ರೆ ಎಲ್ಲರನ್ನ ಗುರುತಿಸಿ ನಮ್ಮ ವೀರಭದ್ರ ಸ್ವಾಮಿಯವರು ಏನು ನಮ್ಮ ಚಳ್ಳಕೆರೆ ತಾಲೂಕಿಗೆ ಸಂಬಂಧಿಸಿದಂತೆ ಗ್ರಾಮೀಣ ಪ್ರದೇಶದಲ್ಲಿರ್ಬೋದು, ನಗರ ಪ್ರದೇಶದಲ್ಲಿರ್ಬೋದು, ಅವರೆಲ್ಲ ಒಂದು ಬಹಳಷ್ಟು ಏನು ಕಷ್ಟಪಟ್ಟು, ಯಾಕಂದ್ರೆ ನನ್ನನ್ನು ಸೇರಿ, ಯಾಕಂದ್ರೆ ನಾನು ಕೂಡ ಈ ಹಿಂದೆ ನಾನು ಈ ವ್ಯವಸ್ಥೆನಲ್ಲೇ ಇದ್ದು ನಾನು ರಾಜಕೀಯಕ್ಕೆ ಬಂದಿರತಕ್ಕಂಥವನು. ಬಹುಶಃ ಇವರೆಲ್ಲರೂ ಯಾರೆಲ್ಲ ಇದ್ದಾರೆ ಈಗ ಮಾತನಾಡಿದಂಥ ನಮ್ಮ ಪುಟ್ಟನಾಯಕ್ ಅವರು, ಏನು ದೇವ್ರ ಮರ್ಕುಂಟೆ ಅವರು, ನಮ್ಮ ರಾಮದಾಸ್ ಅವರು, ಅವರ ಹಳೆಯವರು ಅವರು ದೇವಮರಗುಡ್ಡೆ ಅಂತ ಹೇಳಿದ್ರು, ಮತ್ತೆ ಅದು ಮುಂದೆ ಕೇಳ್ತಾರೆ ಅಂತ ಅಷ್ಟಕ್ಕೆ ನಿಲ್ಲಿಸಿದ್ರು. ಬಹುಶಃ ನಾನು ಬರ್ತೇನೆ. ಈಗಾಗಲೇ ನಮ್ಮ ಯಾರು ಗೋವಿಂದಪ್ಪರು ಹೇಳಿದ್ರು, ಚಳ್ಳಕೆರೆ ತಾಲೂಕಿನ ಮಗ, ಚಳ್ಳಕೆರೆ ನಗರದ ಅಳಿಯ. ಬಹುಶಃ ಅವರು ನೋಡಿ ಅವರೆಲ್ಲ ಮಾತುಗಳನ್ನು ಹೇಳಿದ್ರು. ಅವ್ರು ಕೃಷ್ಣಾಯಕನವ್ರು ಮಾತಾಡಿದ್ರು, ಮತ್ತೆ ನಮ್ಮ ರಾಜಣ್ಣವರು ಕೆಂಪು ಅವ್ರು ಮಾತನಾಡಿದ್ರು, ಜೊತೆಗೆ.